Audio Jungle.
Shri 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 1008 Shri ವಿದ್ಯಾಕಣ್ವ ವಿರಾಜತೀರ್ಥ ಶ್ರೀಪಾದಂಗಳವರ ಪಂಚಮ ಚಾತುರ್ಮಾಸ್ಯ ವ್ರತವು ಇದೇ ದಿನಾಂಕ 30-7-2024ರಿಂದ 18-9-2024ರವರೆಗೆ ಕಣ್ವ ಮಠದ ಏಳನೇ ಯತಿಗಳಾದ ಶ್ರೀ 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 1008 ಶ್ರೀ ವಿದ್ಯಾ ವಿರಾಜ ತೀರ್ಥರ ಮೂಲ ಬೃಂದಾವನ ಕಮಲಾಪುರದಲ್ಲಿ ನಡೆಯಲಿದ್ದು, ಅದರಂತೆ ಇಂದು ದಿನಾಂಕ 28-7-2024 ಭಾನುವಾರದಂದು ಸಾಯಂಕಾಲ 5 ಗಂಟೆಗೆ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾಕಣ್ವವಿರಾಜ ತೀರ್ಥ ಶ್ರೀಪಾದಂಗಳವರ ಶೋಭಾಯಾತ್ರೆಯು ಕಮಲಾಪುರದ ಪಟ್ಟಣದಲ್ಲಿ ಜರುಗಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಭಾಗವಹಿಸಬೇಕೆಂದು ಕಾರ್ಯಕ್ರಮದ ಆಯೋಜಕರು ತಿಳಿಸಿದ್ದಾರೆ. ಮಹೇಶ್ ಜೋಶಿ ಗಂಗಾವತಿ ಜೊತೆ ಭೀಮಸೇನರಾವ್ ಕುಲಕರ್ಣಿ ಬನ್ನೆಟ್ಟಿ, ಕುಷ್ಟಗಿ.